ಎಲ್ರಿಗೂ ಅಲ್ಲ, ನಮ್ಮ ಚಾಲಕರಿಗೆ ಮಾತ್ರ ಹಾಗೂ ಚಾಲಕರ ಸಂಘಟನೆಗಳಿಗೆ ಮಾತ್ರ. ಯಾಕಂದರೆ ನಾನು ಎಲ್ರಿಗೂ ನಮಸ್ಕಾರ ಮಾಡೋದಿಲ್ಲ. ನಮ್ಮ ಯಾಕಂದರೆ ನಮ್ಮ ನಮಸ್ಕಾರಕ್ಕೆ ಯಾರೂ ಯೋಗ್ಯರಲ್ಲ. ಈ ಸರ್ಕಾರ ಆಗಲಿ, ಈ ವ್ಯವಸ್ಥೆ ಆಗಲಿ, ಇವ್ರು ಯಾರೂ ಯೋಗ್ಯರಲ್ಲ. ನಾವು ನಮಸ್ಕಾರ ಮಾಡೋದು ವೇಸ್ಟು. ನನ್ನ ಆಪಾದನೆ ನೇರವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಸರ್ಕಾರದ ಮೇಲೆ. ಈ ರಾಜ್ಯ ಹಾಗೂ ದೇಶದಲ್ಲಿ ರೈತರ ಆತ್ಮಹತ್ಯೆ ಹಾಗೂ ಸೈನಿಕರ ಬಲಿದಾನ ಆಗ್ತೈತೆ. ಇದಕ್ಕೆಲ್ಲ ಕಾರಣ ನೀವೇ. ಅಧಿಕಾರ ಮದದಲ್ಲಿ ನಿಮಗೆ ಸಾವು ನೋವು ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಹೇಳ್ತಾರೆ ನಾನು ಮಣ್ಣಿನ ಮಗ, ರೈತರ ಮಕ್ಕಳು, ಹಾಗೆ ಹೀಗೆ ಅಂತ. ನಾನು ಹೇಳ್ತಾ ಇದ್ದೀನಿ, ನಾನು ಒಬ್ಬ ಚಾಲಕನ ಮಗ ಅಂತ. ಹಾಗೆ ನನ್ನ ತಂದೆ ಕೂಡ ರೈತರು ಕೂಡ ಆಗಿದ್ದರು, ಚಾಲಕರು ಕೂಡ ಆಗಿದ್ದರು. ಸರ್ಕಾರಿ ಒಂದು ಇಲಾಖೆಯಲ್ಲಿ ಚಾಲಕರಾಗಿ ಇನ್ನೂ ಕಾರ್ಯನಿರ್ವಹಿಸ್ತಾ ಇದ್ದರು. ನಿವೃತ್ತಿ ನಂತರ ಅವರು ರೈತರು ಕೂಡ ಆಗಿ ಇದ್ದರು. ಇದು ನನ್ನಂಥ ಸಾವಿರಾರು ಲಕ್ಷಾಂತರ ಚಾಲಕರ ನೋವಿನ ನುಡಿ. ನಾನೀಗ ಕೇಳ್ತಾ ಇದ್ದೀನಿ, ಯಾರಿಗೆ ಅಂತ ಹೇಳೋದು ಬೇಕಿಲ್ಲ. ಇದಕ್ಕೆ ಪರಿಹಾರ ಕೊಡೋ ಅಧಿಕಾರಿಗಳಾಗಿರಲಿ, ರಾಜಕಾರಣದವರಾಗಿರಲಿ, ನಮ್ಮ ನಮ್ಮನ್ನು ಆಳುವ ಶಾಸಕಾಂಗ ಅಥವಾ ಕಾನೂನು ಬಗ್ಗೆ ನಾವು ಅಷ್ಟು ಗೌರವ ಇಟ್ಕೊಂಡಿದ್ದೀವಲ್ಲ, ನ್ಯಾಯಾಂಗದ ಬಗ್ಗೆಯೂ ಕೂಡ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಅಂತ ಮಾತ್ರ ಹೇಳ್ತೀನಿ, ಇದನ್ನು ನೀವು ನಾವು ಅಂತ ಅಂದ್ಕೊಳ್ಳಿ ದಯವಿಟ್ಟು. ಇವರೆಲ್ಲರಿಗೋಸ್ಕರ ನಾನೊಂದು ಮನವಿ ಮಾಡ್ತಾ ಇದ್ದೀನಿ. ಸ್ವಾಮಿ, ಒಬ್ಬ ಕರ್ನಾಟಕ ಪ್ರಜೆಯಾಗಿ ಓದಿ ವಿದ್ಯಾಂತ ವಿದ್ಯಾವಂತನಾಗಿ ಅಥವಾ ಅವಿದ್ಯಾವಂತನಾಗಿ ನನ್ನ ಬದುಕು ರೂಪಿಸ್ಕೊಳ್ಳಲು ಚಾಲಕ ವೃತ್ತಿಗೆ ಅವಲಂಬ ಅವಲಂಬಿತನಾಗಿದ್ದೇನೆ ನಾನು. ನಾನು ಒಂದು ವಾಹನ ಕೊಳ್ಳಲು ನಿಮ್ಮಿಂದ ಯಾವುದೇ ನೆರವು ನೆರವು ಪಡೆದಿಲ್ಲ. ನನ್ನ ಸ್ವಂತ ಶಕ್ತಿಯಿಂದ ಸಾಲ ಮಾಡಿ ವಾಹನ ಖರೀದಿ ಮಾ ಖರೀದಿ ಖರೀದಿಸಿ ನನ್ನ ಕಾಲ ಮೇಲೆ ನಿಂತು ನಾನು ಜೀವನ ನಡೆಸಬೇಕು, ಸ್ವಾವಲಂಬನೆವಾಗಿ ಜೀವನ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಆದರೆ ಈ ಸ್ವಾವಲಂಬನೆ ಜೀವನಕ್ಕೆ ನಿಮ್ಮಿಂದ ಧಕ್ಕೆ ಆಗುತ್ತಿದೆ, ನಿಮ್ಮಿಂದ ಧಕ್ಕೆ ಆಗುತ್ತಿದೆ. ಕಾರಣ ಇಷ್ಟೇ, ನಿಮ್ಮ ಸರ್ಕಾರ, ಸಾರಿ, ನಿಮ್ಮ ಸರ್ಕಾರ ಅಲ್ಲ, ನಮ್ಮ ಸರ್ಕಾರ ಅದು. ಯಾಕಂದರೆ ನಾವೇ ಆರಿಸಿ ಗೆಲ್ಸೋದು ನಿಮ್ಮನ್ನು. ಎಲ್ಲರೂ ಅಂತಾರೆ ಸರ್ಕಾರ ಅಂದರೆ ನಾವು, ನಾವು ಅಂದರೆ ಸರ್ಕಾರ ಅಂತ. ಯಾವ ಪ್ರಜೆ ಇದನ್ನು ಉಪಯೋಗಿಸ್ಕೊಳ್ತಿದ್ದಾನೆ? ಯಾವ ಪ್ರಜೆಗೆ ನೀವು ಅಧಿಕಾರ ಕೊಟ್ಟಿದ್ದೀರಾ? ನಮ್ಮ ಸರ್ಕಾರ ಅಂತ ಒಂದು ಕ್ವಶನ್ ಕೇಳೋದಕ್ಕೆ, ಒಂದು ಪ್ರಶ್ನೆ ಮಾಡಲಿಕ್ಕೆ ಯಾವ ಥರ ಅವಕಾಶ ಕೊಟ್ಟಿದ್ದೀರಾ ನೀವೆಲ್ಲ? ನಿಮ್ಮನ್ನೇ ಬರೀ ಭೇಟಿ ಮಾಡೋಕ್ಕೆ ಆಗೋದಿಲ್ಲ. ಇನ್ನು ವಿಧಾನಸೌಧ ಕನಸಿನ ಮಾತಾಯಿತು ನಮಗೆ. ನಮ್ಮನ್ನೆಲ್ಲ ಕಳ್ಳರ ಥರ ನೋಡ್ತೀರಾ ನೀವು. ನಿಮ್ಮನೆ ನಿಮ್ಮ ಮನೆ ಬಾಗಿಲಿಗೆ ನಾವು ಅಲಿಯೋ ಅಲಿಯೋದಕ್ಕೆ ನಾವು ಆಗೋದಿಲ್ಲ. ಓಟ್ ಹಾಕೋ ತನಕ ಮಾತ್ರ ನಾವೆಲ್ಲ ಇರಲಿ. ನಮಗೆ ನಿಮ್ಮಿಂದ ಯಾವುದೇ ಇಲ್ಲ. ಏನು ನೀವಂತ ಏನಿದ್ರೋ ನೀವೇ ಅಂದ್ಕೊಬಿಡಿ, ಸರ್ಕಾರನೂ ಬೇಕಾಗಿಲ್ಲ ನಮಗೆ. ನಮ್ಮ ಸರ್ಕಾರ ಅನ್ನೋದಿಲ್ಲ, ನಾವು ಓಟ್ ಕೂಡ ಹಾಕೋದಿಲ್ಲ ಇನ್ಮೇಲೆ. ಈ ಸರ್ಕಾರ ನಿಮ್ದು ಏನಿದೆಯೋ ಸರ್ಕಾರ ಯಾವುದೇ ಆಗಿರಲಿ, ಅದು ಯಾವ ಸರ್ಕಾರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ನೀವೆಲ್ಲ ಕಾರ್ಪೊರೇಟ್ ವಲಯಕ್ಕೆ ಮಾತ್ರ ಹೆಚ್ಚು ಆದ್ಯತೆ ಕೊಡ್ತಾ ಇದ್ದೀರ. ಚಾಲಕರ ಬಗ್ಗೆ ನಿರ್ಲಕ್ಷ್ಯತನ, ಅದ್ಯಾಕೆ ಆ ಥರ ನಿರ್ಲಕ್ಷ್ಯತನ ನಮಗೆ ಗೊತ್ತಿಲ್ಲ. ಮೊನ್ನೆ ಒಂದು ಮೊನ್ನೆನ ಇನ್ನು ಓಲಾದು ಲೈಸೆನ್ಸ್ ಅಮಾನತು ಮಾಡಿದ್ವಿ ಆರು ತಿಂಗಳು ಅಂತ ಕೊಟ್ರಿ, ಸಂತೋಷ. ಚಾಲಕರಿಗೆ ಅವರಿಂದ ಕಿರುಕುಳ ಆಗ್ತಿತ್ತು, ಚಾಲಕರಿಗೆ ಅವರಿಂದ ಇದಾಗ್ತಿತ್ತು, ಅವ್ರನ್ನ ಅಮಾನತು ಮಾಡಿದ್ದು ಸಂತೋಷ ಆಯಿತಾ. ಅದು ಅದಾದ ತಕ್ಷಣ ತುಂಬ ಕಾಂಟ್ರವರ್ಸಿ ಶುರು ಮಾಡ್ಕೊಂಡ್ರೆ ಎಲ್ಲರೂ. ಏ ಓಲಾ ಬ್ಯಾನ್ ಆದರೆ ನಲ್ವತ್ತು ಸಾವಿರ ಜನ ಬೀದಿ ಬೀಳ್ತಾರೆ, ಲಕ್ಷ ಜನ ಡ್ರೈವರ್ಸ್ಗಳು ಬೀದಿ ಬೀಳ್ತಾರಂತ. ಸ್ವಾಮಿ, ಚಾಲಕರು ಯಾವತ್ತು ಬೀದಿ ಬಿದ್ದರು ಅಂದರೆ ಓಲಾ ಊಬರ್ ಬಂತಲ್ಲ, ಓಲಾ ಬಿದ್ದರು ಬೀದಿಗೆ. ನಿಮಗೆ ಚಾಲಕರದ್ದು ಗೊತ್ತಿಲ್ಲ, ಚಾಲಕರದ್ದು ಬೇಕಿಲ್ಲ. ಓಲಾ ಮಾತ್ರ ನಿಮ್ಮ ಹತ್ರ ಬಂದು ಮಾತಾಡ್ಬೋದು, ಯಾಕಂದ್ರೆ ಅವ್ನು ಕಾರ್ಪೊರೇಟರ್ ಲೆವೆಲ್ ಲೆವೆಲ್ಲು, ಅವನು ನಿಮ್ಮ ಹತ್ರ ಬರೋದು ಬೇಕಿಲ್ಲ. ಅವ್ನು ಮನಸ್ಸು ಮಾಡಿದ್ರೆ ನಿಮ್ಮನ್ನೇ ಕರ್ಸ್ಕೊಳ್ತಾನೆ. ಯಾಸ್ ಎ ನೀವು ಮಿನಿಸ್ಟರ್ ಆಗಿರ್ರಿ, ಏನಾದರೂ ಆಗಿರ್ರಿ, ಕಮಿಷ್ನರ್ ಆಗಿರ್ರಿ, ಅವ್ರು ಕರೆದ ಜಾಗಕ್ಕೆ ನೀವು ಹೋಗ್ತಾ ಹೋಗ್ತೀರಾ ಬೇಕಾದ್ರೆ, ಯಾಕಂದರೆ ನಿಮಗೆ ಲಾಭ ಇದೆ ಅಲ್ವಾ. ಚಾಲಕರ ಹತ್ರ ಬಂದರೆ ನಿಮಗೇನು ಲಾಭ? ಚಾಲಕರ ಕಷ್ಟ ನೋವು ಕೇಳಿದ್ರೆ ನಿಮಗೇನು ಲಾಭ? ಎಲ್ಲ ಸುಳ್ಳು. ನೀವು ನೀವೆಲ್ಲ ಚೆನ್ನಾಗಿದ್ದೀರಾ, ಫ್ಯಾಮಿಲಿ ವೆಲ್ ಟು do ಎಲ್ಲ ಸೆಟ್ಲ್ಡ್ ಆಗಿದ್ದೀರಾ. ನಮ್ಮ ಬಗ್ಗೆ ಗಮನ ಹರ್ಸೋಕೆ ನೀವ್ಯಾರು? ಪಾಪ ನೀವು ಯಾರೋ ಗೊತ್ತಿಲ್ಲ, ಆದರೂ ನಮ್ಮ ಟ್ಯಾಕ್ಸಿಂದ ಮಾತ್ರ ಜೀವನ ಮಾಡ್ತೀರಾ ನೀವು. ನಾವು ಕೊಡೋ ಲಂಚದಿಂದನೂ ಕೂಡ ಜೀವನ ಮಾಡ್ತೀರಾ. ನೇರವಾಗಿ ಹೇಳ್ತೀನಿ ನಾನು ಎಲ್ರಿಗೂ, ನಮಗೆ ಎಲ್ಲೆಲ್ಲಿಂದ ಕಿರುಕುಳ ಆಗ್ತಿದೆ ಅಂತ ಕೂಡ ಹೇಳ್ತೀನಿ ನಾನು.
ನಮಗೆ ಆ ಓಲಾಕ್ಕಿಂತ ಈಗ ಓಲಾಕ್ಕೆ ಏನೋ ಆದ ತಕ್ಷಣ ಎಲ್ಲರೂ ಆನ್ಲೈನಿಗೆ ಬಂದು ಕೊಟ್ಬಿಟ್ರು ರಾಜಕಾರಣಿಗಳು. ಓಲಾಕ್ಕೆ ಕಾರ್ಪೊ ಇದು ಲೈಸೆನ್ಸ್ ಬ್ಯಾನ್ ಮಾಡಿಬಿಟ್ಟಿದ್ದಾರೆ, ನಲ್ವತ್ತು ಸಾವಿರ ಜನ ಚಾಲಕರು ಬೀದಿ ಬೀಳ್ತಾರೆ ಹಾಗೆ ಹೀಗೆ ಅಂತ. ಅದರಿಂದ ನಮಗೇನು ತೊಂದರೆ ಇಲ್ಲ ಸ್ವಾಮಿ. ಓಲಾ ಬರೋಕ್ಕಿಂತ ಮುಂಚೆನೂ ನಾವು ಜೀವನ ಮಾಡ್ತಾಯಿದ್ವಿ ಚಾಲಕರಾಗಿ. ಓಲಾ ಇದ್ದರೂ ಮಾಡ್ತೀವಿ, ಓಲಾ ಇಲ್ಲ ಅಂದರೂ ಮಾಡ್ತೀವಿ. ಬಟ್ ನಿಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಆ ಓಲಾನ ಸುಪರ್ದಿಗೆ ತೊಗೊಳಕ್ಕೆ ಆಗ್ತಾಯಿಲ್ಲ ನಿಮ್ಮ ಕೈಲಿ. ದಬ್ಬಾಳಿಕೆ ಏನೇ ಇದ್ರೂ ನಮ್ಮಂಥ ಬಡ ಚಾಲಕರ ಮೇಲೆ ಮಾತ್ರ ನಿಮ್ಮದು. ಆ ಓಲಾಗೆ ಅನ್ಯಾಯ ಆಗಿ ನೀವು ಅಂದ್ರಲ್ಲ, ಓಲಾದಿಂದ ತುಂಬ ಇದಾಗ್ತಿದೆ ಅಂತ, ಆ ಓಲಾಕ್ಕಿಂತ ನಾವು ಅನ್ಯಾಯ ತಿಂತಾ ಇರೋದು ಇಲ್ಲಿ. ನಮ್ಮ ಬಗ್ಗೆ ನಿಮ್ಗೆ ಏನಾದ್ರು ಕಾಳಜಿ ಇದೆಯಾ? ಹ್ಞೂ ಹೇಳಿ ಸ್ವಾಮಿ, ದಯವಿಟ್ಟು ಹೇಳಿ, ನಮ್ಮ ಬಗ್ಗೆ ಏನಾದ್ರು ಕಾಳಜಿ ಇದೆಯಾ ನಿಮಗೆ? ಆ ಓಲಾ ಲೈಸೆನ್ಸ್ ಬ್ಯಾನ್ ತಕ್ಷಣ ಬ್ಯಾನ್ ಆದ ತಕ್ಷಣ ಖುಷಿ ಪಟ್ಟೆ, ಓ ಸರ್ಕಾರ ಏನೋ ದಿಟ್ಟ ಕ್ರಮ ತೊಗೊಂಡಿದೆ, ಇದರಿಂದ ನಮಗೆಲ್ಲರಿಗೂ ಅನುಕೂಲ ಆಗುತ್ತೆ ಚಾಲಕರಿಗೆ. ಯಾಕಂದ್ರೆ ಅವನು ಎಂಟು ರೂಪಾಯಿ ಹತ್ತು ರೂಪಾಯಿ ಕೊಡ್ತಾನೆ ಕಿಲೋಮೀಟ್ರಿಗೆ, ಇದೆಲ್ಲ ಬ್ಯಾನ್ ಆಗುತ್ತಾ ಅಥವಾ ಏನೋ ಮಾಡ್ತಾರೆ, ಚಾಲಕರಿಗೆ ಒಂದು ಅನುಕೂಲ ಮಾಡಿಕೊಡ್ತಾರೆ ಅಂತ ತುಂಬ ಖುಷಿ ಪಟ್ಟೆ. ಆ ಖುಷಿ ಕೇವಲ ಕೆಲವೇ ಗಂಟೆಗಳು ಮಾತ್ರ. ಇಮ್ಮಿಡಿಯೇಟ್ಲಿ ಆ ಕ್ಯಾನ್ಸಲೇಷನ್ನ ನೀವು ಮತ್ತೆ ಕ್ಯಾನ್ಸಲ್ ಮಾಡಿದ್ರಿ. ಲೈಸೆನ್ಸ್ ಕ್ಯಾನ್ಸಲೇಷನ್ ಏನು ಮಾಡಿದ್ರು ಆ ಆರ್ಡ್ರನ್ನ ಕ್ಯಾನ್ಸಲ್ ಮಾಡಿದ್ರಿ ನೀವು ನೀವು ಸರ್ಕಾರದವರು. ಪರವಾಗಿಲ್ಲ, ನಿಮಗೆಲ್ಲ ಕಾರ್ಪೊರೇಟ್ ಕಂಪ್ನಿಗಳೇ ಮುಖ್ಯ, ಅವರಿಂದ ನಿಮಗೆ ಲಾಭ ಇದೆ, ನಮ್ಮಿಂದ ಏನು ಲಾಭ ಇದೆ ನಿಮಗೆ ಅಲ್ವಾ? ಅವರು ನಿಮ್ಮ ಆಸೆ ಅಭಿಲಾಷೆ ನಿಮ್ಗೆ ಏನೇನು ಬೇಕೋ ಎಲ್ಲ ಪೂರೈಕೆ ಅವ್ರು ಮಾಡ್ತಾರೆ, ನಮ್ಮ ಕೈಯಿಂದ ಆಗಲ್ಲ. ನಾವು ಏನು ಮಾಡೋಕ್ಕಾಗುತ್ತೆ, ಬಡ ಚಾಲಕರು ನಾವೆಲ್ಲ ಅಲ್ವಾ? ಆದರೆ ನಿಮಗೆ ಅಧಿಕಾರ ಕೊಡೋರು ಮತ್ತೆ ನಾವೇನೆ, ಸತ್ತ ಪ್ರಜೆಗಳು ನಾವು. ನಿಮಗೆ ನಮ್ಮ ಕ್ಷೇಮ ಮುಖ್ಯ ಅಲ್ಲ. ನಿಮ್ಮ ಬಗ್ಗೆ ಮಾತಾಡಿದ್ರೆ ನಮ್ಮ ಬಾಯಿ ಹಾಗೂ ನಮ್ಮ ಮನಸ್ಸು ಹೊಲಸಾಗುತ್ತೆ. ಮಾತಾಡೋಕ್ಕೆ ನಿಮ್ಮ ಬಗ್ಗೆನೇ ಇಷ್ಟ ಆಗ್ತಿಲ್ಲ, ಇರಿಟೇಟ್ ಆಗ್ತಾಯಿದೆ. ನೀವು ಅಂದರೆ ವಾಂತಿ ಬಂದಂಗೆ ಆಗುತ್ತೆ ನಿಮ್ಮ ಬಗ್ಗೆ ಮಾತಾಡಬೇಕಂದ್ರೆ. ನೇರವಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಬಗ್ಗೆ ಮಾತಾಡಿದ್ರೆ ನಮ್ಮ ಮನಸ್ಸು ಹೊಲಸಾಗುತ್ತೆ, ನಮ್ಮ ಬುದ್ಧಿ ಹೊಲಸಾಗುತ್ತೆ, ನಾವು ತಾಳ್ಮೆಯಿಂದ ಇರೋರು ಕ್ರೋಧ ಪಡ್ಕೋಬೇಕಾಗುತ್ತೆ. ನೀವು ಸರಿ ಇಲ್ಲ, ಇಡಿಯಟ್ಸ್. ಇದರಿಂದ ಏನು ಬೇಕಾದ್ರೂ ಕೇಸ್ ಮಾಡ್ಕೊಳ್ಳಿ ನೀವು. ನನ್ನಿಂದ ಸಾವಿರಾರು ಜನ ಲಕ್ಷಾಂತರ ಚಾಲಕರು ಬೇಕಾದ್ರೆ ಬರ್ತಾರೆ, ಹೇಳ್ತಾರೆ. ಸುಮ್ಮನೆ ಅಧಿಕಾರ ಅಧಿಕಾರ ಅಧಿಕಾರಕ್ಕೋಸ್ಕರ ಸಾಯ್ತಾ ಇದ್ದೀರಾ ನೀವು ಹೊರತು ಒಬ್ಬರು ಚಾಲಕರ ಬಗ್ಗೆ ಒಬ್ಬರು ರೈತರ ಬಗ್ಗೆ ಏನೂ ಗಮನ ಕೊಡ್ತಾ ಇಲ್ಲ ನೀವು. ನಿಜವಾಗ್ಲೂ ಸಾಯ್ತಿರೋದು ನಮ್ಮ ದೇಶದಲ್ಲಿ ಮುಖ್ಯವಾಗಿ ಸೈನಿಕರು, ರೈತರು, ಹಾಗೆ ನೆಕ್ಸ್ಟ್ ಚಾಲಕರು.
ಎಲ್ಲ ಶೋ ಅಪ್ ತೊಗೊತೀರ. ಏನನ್ನ ಮಿ ಯಾರೋ ಸೈನಿಕರು ಸತ್ತರೆ, ಹಾಗೆ ರೈತರು ಏನಾದ್ರು ಇದು ಆತ್ಮಹತ್ಯೆ ಮಾಡಿಕೊಂಡ್ರೆ ಎಲ್ಲ ಶೋ ಅಪ್ ತೊಗೊತೀರ ಹೊರ್ತು ಯಾರಿಗೆ ಅಲ್ಲಿ ಇವತ್ತುವರೆಗೂ ನ್ಯಾಯ ಒದಗ್ಸೋಕ್ಕೆ ಆಗೇ ಇಲ್ಲ ನಿಮ್ಮ ಕೈಲಿ. ನಿಮಗೆ ಜೀವ ಬೇಕು, ನೀವು ನಿಮಗೆ ನೀವು ಬಲಿ ಕೇಳ್ತೀರಾ, ನೀವು ನರ ರಾಕ್ಷಸರು, ನಿಮಗೆ ಬಲಿ ಬೇಕು. ಯಾರಾದರೂ ಸತ್ತರೆ ಅದರಿಂದ ರಾಜಕಾರಣ ಮಾಡ್ತೀರಾ ನೀವು. ನಿಮಗೆ ಸಾಯಬೇಕು, ಪ್ರಜೆಗಳು ಸಾಯಬೇಕು ನಿಮಗೆ, ಅದೇ ನಿಮಗೆ ಸಂತೋಷ, ಅದರಿಂದನೇ ನಿಮಗೆ ರಾಜಕೀಯ. ನಿಮ್ಮ ಹೊಲಸು ಬುದ್ಧಿ ಈ ಥರ ಇದೆ. ಯಾರಿಗಾದರೂ ಒಂದು ನಿಮ್ಮ ವೈಯಕ್ತಿಕವಾಗಿ ಹೇಳಿ, ನೀವೆಲ್ಲ ಸಾವಿರಾರು ಕೋಟಿಗಳಿಗೆ ಇರ್ಬೋದು, ಸಂತೋಷ, ಚೆನ್ನಾಗಿರಿ, ನಿಮ್ಮ ಹೆಂಡತಿ ಮಕ್ಕಳು ಸಂತೋಷವಾಗಿರಿ. ಬಟ್ ಆದರೆ ಇದು ಉಳಿಯೋದಿಲ್ಲ ಸ್ವಾಮಿ. ಧರ್ಮ ಅನ್ನೋದೊಂದಿದೆ, ದೇವರು ಒಬ್ಬನಿದ್ದಾನೆ, ನೋಡಲಿ ಎಲ್ಲರದು. ಇನ್ನೂ ಮಾತಾಡೋದಿದೆ ನಿಮ್ಮ ಬಗ್ಗೆ, ಮಾತಾಡೋಕ್ಕೆ ಏನೂ ಆಗ್ತಾಯಿಲ್ಲ. ಆಯ್ತು ಸ್ವಾಮಿ, ಎಲ್ಲ ಕಾನೂನು ನಮ್ಮ ಬಡ ಚಾಲಕರ ಮೇಲೆ ಆಗ್ತಿರಲ್ಲ. ನಿಮ್ಮದು ಒಂದು ಸರ್ಕಾರ ಇದೆ, ನನ್ನ ತಂದೆ ಕೂಡ ಸರ್ಕಾರದಲ್ಲಿ ಚಾಲಕರಾಗಿದ್ದವರೇ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ನಮಗೆ ದಂಡ ಯಾರು ವಿಧಿಸ್ತಾರೋ, ಪೊಲೀಸ್ನವರಾಗಲಿ ಆರ್ ಟಿ ಒದವರಾಗಲಿ, ಆ ಚಾಲಕರೇ ಕೂಡ ಸೀಟ್ ಬೆಲ್ಟ್ ಹಾಕೋದಿಲ್ಲ, ಬರ್ತಾರೆ. ನಾನೊಬ್ಬ ನಾಗರಿಕನಾಗಿ ಪ್ರಶ್ನೆ ಮಾಡಿದ್ರೆ ನನ್ನ ಮೇಲೆ ಇನ್ನೂ ಕೇಸ್ ಜಡಿತಾರೆ. ಫಸ್ಟ್ ನೀವು ಸರಿ ಹೋಗಿ ಸ್ವಾಮಿ, ನಮ್ಮ ತಿದ್ದೋದಕ್ಕಿಂತ. ಇಲ್ಲ, ನಾವು ಸರಿ ಹೋಗ್ಬೇಕು, ನಿಮ್ಮ ತಿದ್ದಬೇಕಂದ್ರೆ ನಮ್ಮಂಥ ಪ್ರಜೆಗಳು ಸರಿ ಹೋಗ್ಬೇಕು. ನಿಮಗೆ ಯಾವ ರೀತಿ ಮಣ್ಣು ಮುಗಿಸ್ಬೇಕಂತ ನಾವು ಮಣ್ಣು ಮುಗಿಸ್ಬೇಕು, ಅವಾಗ ಸರಿ ಹೋಗುತ್ತೆ ನಿಮಗೆಲ್ಲ. ಹ್ಞೂ ಈ ಥರ ಉದಾಹರಣೆ ಕೊಟ್ಕೊಂಡಿರೋ ತುಂಬ ಇದೆ ನಿಮ್ಮ ಬಗ್ಗೆ. ನಿಮ್ಮ ಹತ್ರ ಹಿಂಸೆ, ಕಿರುಕುಳ, ದೌರ್ಜನ್ಯ ಜಾಸ್ತಿ ಆಗ್ತಿದೆ ಸ್ವಾಮಿ ನಮಗೆ ಚಾಲಕರಿಗೆ. ನಾವು ಬದುಕೋದೇ ಕಷ್ಟ ಆಗಿದೆ ನಿಮ್ಮ ಕಾಲದಲ್ಲಿ. ಏನೋ ಒಂದು ಪ ಒಂದು ಡ್ಯೂಟಿ ಮಾಡಿಕೊಂಡು ನಮ್ಮ ಸ್ವಂತ ಕಾಲ ಮೇಲೆ ನಿಂತ್ಕೊಂಡಂಥ ಸಾಲ ಸೂಲ ಮಾಡಿ ಗಾಡಿ ತೊಗೊಳ್ತೀವಿ, ಅದಕ್ಕೂ ನೂರಾರು ಕಷ್ಟ. ಒಬ್ಬ ಟ್ರಾಫಿಕ್ ಪೊಲೀಸು, ನಾವು ಯಾವುದೇ ವೃತ್ತಿ ಬಗ್ಗೆ ಮಾತಾಡ್ತಿಲ್ಲ, ಬಟ್ ಪ್ರ ಯಾರನ್ನೇ ಕೇಳಿ ಇವ ಇವತ್ತಿಗೂ ಒಬ್ಬರು ಟ್ರಾಫಿಕ್ ಪೊಲೀಸ್ ಆದರೂ ಯೋಚನೆ ಮಾಡಿದ್ರೆ ಹೌದು ನಿಜ ಅಂದ್ಕೊಳ್ತಾರೆ. ಹೌದು, ನಾವು ಎಲ್ ಬೋರ್ಡ್ನವ್ರು ಮಾತ್ರ ನಾವು ಈ ಥರ ಕಿರುಕುಳ ಕೊಡ್ತಾಯಿದ್ವಿ, ಅವ್ರೇನೋ ಬೈಕೊಂಡು ಹೋಗ್ತಾರೆ, ಅವ್ರ ಶಾಪ ನಮಗೆ ತಡ್ತಿದೆ ಅಂತ ಅವ್ರಿಗೆ ಗೊತ್ತಿದೆ. ಅವ್ರಿಗೆ ನೇರವಾಗಿ ಹೇಳ್ತಾರೆ, ಏನು ಮಾಡೋದಪ್ಪ ನಮಗೆಲ್ಲ ಮೇಲಾಧಿಕಾರಿಗಳ ಆದೇಶ ಅಂತಾರೆ ಅಲ್ವಾ? ಮೇಲಾಧಿಕಾರಿಗಳೆಲ್ಲ ಮಾಡೋದಿದ್ದೇನೆ. ಆ ಪಿ ಸಿಗೆ ಹೇಳ್ತೀರಾ, ಆ ಪಿ ಸಿ ಮಾಡಲೇಬೇಕಾಗುತ್ತೆ, ಏನು ಮಾಡೋದಕ್ಕಾಗಲ್ಲ. ಮೇಲಾಧಿಕಾರಿಗಳು ಮೇಲಾಧಿಕಾರಿಗಳು ಕೇಳಿದ್ರೆ ಮಂತ್ರಿಗಳು, ಸರ್ಕಾರ, ಕಾನೂನು. ದೊಡ್ಡ ನಮಸ್ಕಾರ ಈ ಕಾನೂನು ವ್ಯವಸ್ಥೆಗೆ, ನ್ಯಾಯಾಂಗ ವ್ಯವಸ್ಥೆಗೆ ನಂಬ್ತಾ ಇದ್ವಿ, ನಂಬೋ ಮಾತೇ ಇಲ್ಲ. ಹೇಗಿದೆ ನ್ಯಾಯಾಂಗ ವ್ಯವಸ್ಥೆ? ಹಾಂ, ಯಾವುದಾದ್ರೂ ಒಳ್ಳೇದಕ್ಕೆ ಒಂದು ಸ್ಟೇ ತಂದರೆ ಅದಕ್ಕೆ ಸ್ಟೇನ ರಿಮೂವ್ ಮಾಡೋವಂಥ ಕೆಪಾಸಿಟಿ ಇದೆ ನಮ್ಮ ನ್ಯಾಯಾಂಗಕ್ಕೆ.
ದಯವಿಟ್ಟು ಮಾನ್ಯ ನ್ಯಾಯಾಧೀಶರುಗಳೇ ಯೋಚನೆ ಮಾಡಿ. ನೀವು ಒಂದು ಯಾವುದೇ ಒಂದು ತೀರ್ಮಾನ ಅಥವಾ ಒಂದು ಸ್ಟೇನ ಕ್ಲಿಯರ್ ಮಾಡಬೇಕು ಕೊಡಬೇಕಂದ್ರೆ ಒಬ್ಬ ಒಬ್ಬ ಕೇವಲ ಒಬ್ಬನೇ ಚಾಲಕನ ಕರೆಸಿ ನೀವು ಕೇಳಿ ಬೇಕಾರೆ, ಏನಪ್ಪ ಈ ಥರ ಮಾಡ್ಬೋದಾ, ಇದು ಇವರಿಂದ ಈ ಥರ ಸಮಸ್ಯೆ ಇದೆಯಾ ಇಲ್ವಾ ಅಂತ ಒಬ್ರನ್ನ ಕೇಳಿ. ಕೇಳ್ದಲ್ಲೇ ನೀವು ಯಾವ ರೀತಿ ನೀವು ಕೊಡ್ತೀರಾ ನ್ಯಾಯಾಧೀಶರೇ? ಯಾಕಂದರೆ ನೀವು ನ್ಯಾಯಾಂಗ ಆಗಲಿ, ಕಾರ್ಯಾಂಗ ಆಗಲಿ, ಶಾಸಕಾಂಗ ಆಗಲಿ, ನ್ಯಾಯಾಂಗ ಏನೇ ಆಗಿರಲಿ, ಇದಕ್ಕೆಲ್ಲಕ್ಕಿಂತ ದೊಡ್ಡದು ಪ್ರಜೆಗಳು, ಪ್ರಜೆಗಳೇ ಪ್ರಭುಗಳು ಅಂತ ಒಂದು ನೀತಿ ಇದೆ. ಅದಕ್ಕೆ ನೀವೇನಾದರೂ ಒಂದು ನಡ್ಕೊಳ್ತಿದ್ದೀರಾ? ಅಧಿಕಾರಶಾಹಿಗಳು ಉದ್ಧಾರ ಆಗ್ತಿದ್ದಾರೆ, ನ್ಯಾಯಾಂಗದ ವ್ಯವಸ್ಥೆಯಲ್ಲಿರೋರು ಅವರು ಚೆನ್ನಾಗಿದ್ದಾರೆ, ಕಾರ್ಯಾಂಗದಲ್ಲಿರೋರ ಬಗ್ಗೆ ನಾವು ಮಾತಾಡೋ ಹಾಗೆ ಇಲ್ಲ. ನಮ್ಮ ಬಗ್ಗೆ ನಾವೇನಾದ್ರು ಮಾತಾಡಿದ್ರೆ ಏನಾದ್ರು ಒಂದು ಕೇಸ್ ಮಾಡೇ ಮಾಡ್ತೀರ. ನನ್ನ ಬಗ್ಗೆನೂ ಮಾಡ್ಬೋದು, ಮಾಡಿ, ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ. ನನ್ನಂಥ ನೋವು ಲಕ್ಷಾಂತರ ಜನ ಕೂಗು ಬರುತ್ತೆ, ಅವಾಗ ನೀವು ಉತ್ತರ ಕೊಡೋಕ್ಕೆ ಪರಿತಪಿಸ್ಬೇಕಾಗುತ್ತೆ, ನಿಮ್ಮ ಹತ್ರ ಉತ್ತರ ಇರೋದಿಲ್ಲ. ಆ ದಿನ ದೂರ ಇಲ್ಲ, ಬಂದೇ ಬರುತ್ತೆ. ಇರಲಿ, ಈ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಇವೆಲ್ಲರ ಇವೆಲ್ಲರ ಬಗ್ಗೆ ನಂಬಿಕೆ ಇಲ್ಲ ಸ್ನೇಹಿತರೆ. ನಂದು ಒಂದು ಕೊನೆಯದಾಗಿ ಒಂದು ಮನವಿ, ನಮ್ಮ ಚಾಲಕರ ಸಂಘಟನೆಗಳು ಏನಿದ್ದಾವೆ ಎಲ್ಲರೂ ಒಂದು ವೇದಿಕೆಗೆ ಬನ್ನಿ. ನಮ್ಮ ಪ್ರಾಬ್ಲಮ್ನ ನಾವೇ ಸಾಲ್ವ್ ಮಾಡ್ಕೋಬೇಕು, ನಮ್ಮ ಹೋರಾಟ ಮುಂದುವರಿಸ್ಬೇಕು, ನಮ್ಮ ಹೋರಾಟ ಗಟ್ಟಿಯಾಗಬೇಕು. ಆ ಹೋರಾಟದಿಂದ ಮಾತ್ರ ನಾವು ನ್ಯಾಯ ಪಡ್ಕೊಳ್ಳೋಕ್ಕಾಗುತ್ತೆ. ಇಲ್ಲಾಂದರೆ ಇವ್ರ ಹತ್ರ ಸಲಾಮ್ ಹೊಡ್ಕೊಂಡು ನಮಸ್ಕಾರ ಹೊಡ್ಕೊಂಡು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಇದು ನನ್ನ ಒಬ್ಬಂದೇ ಮಾತಲ್ಲ, ಲಕ್ಷಾಂತರ ಚಾಲಕರ ಮಾತಿದು. ದಯವಿಟ್ಟು ಎಲ್ಲ ಸಂಘಟನೆಗಳು ಕೈ ಮುಗಿದು ಕೇಳ್ಕೊಳ್ತಿದ್ದೀನಿ, ಒಂದು ವೇದಿಕೆಗೆ ಬನ್ನಿ, ಚಾಲಕರಿಗೆ ನ್ಯಾಯ ದೊರಕಿಸ್ಕೊಡಿ. ಅದರಲ್ಲಿ ನಾನು ಕೂಡ ಭಾಗಿಯಾಗ್ತೀನಿ, ನನ್ನಂಥ ಲಕ್ಷಾಂತರ ಜನರು ನಿಮ್ಮ ಜೊತೆಗೆ ಬರ್ತೀವಿ. ದಯವಿಟ್ಟು ಸಂಘಟನೆಗಳೇ, ಸಂಘಟನೆ ಅಧ್ಯಕ್ಷರುಗಳೇ, ಚಾಲಕರ ಬಗ್ಗೆ ಗಮನ ಕೊಡಿ. ನಮ್ಮಿಂದ ನಮಗೆ ನ್ಯಾಯ ಸಿಗೋದು ಸಂಘಟನೆಗಳಿಂದ ಮಾತ್ರ, ಯಾವುದೇ ಕಾನೂನಿಂದ ಯಾವುದರಿಂದ ಸಿಗೋದಿಲ್ಲ. ದಯವಿಟ್ಟು ನೀವೇ ಕಾಪಾಡಬೇಕು. ಎಲ್ರಿಗೂ ಧನ್ಯವಾದ. ಮತ್ತೊಂದು ಸಲ ಧಿಕ್ಕಾರವಿರಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಸಾರಿಗೆ ಸಚಿವರಿಗೆ, ಮಾನ್ಯ ಪ್ರಾದೇಶಿಕ ಆಯುಕ್ತರಿಗೆ, ಸಾರಿಗೆ ಆಯುಕ್ತರಿಗೆ. ಹಾಗೆ ಇನ್ನೊಂದು ಇದೆ ಇನ್ನೊಂದಿದೆ ಗೊತ್ತಾ, ಇದು ತೀರ್ಮಾನ ಮಾಡಿದ್ದು ಓಲಾ ಲೈಸೆನ್ಸ್ ಬ್ಯಾನ್ ಮಾಡಿದ್ದು ಮತ್ತು ಕ್ಲಿಯರ್ ಮಾಡಿದ್ದು ಯಾವ್ದು ಗೊತ್ತಾ? ಕೆ ಎಸ್ ಟಿ ಎ ಅಂತ ಇದೆ, Karnataka state transport authority, Karnataka ರಾಜ್ಯ ರಸ್ತೆ ಸಾರಿಗೆ ಪ್ರಾಧಿಕಾರ ಅಂತ. ಅದೊಂದು ಪ್ರಾಧಿಕಾರ ಮಾಡ್ಕೊಂಡಿದ್ದಾರೆ, ಆರ್ ಟಿ ಒ ಬಿಟ್ಟು ಅದೊಂದು ಪ್ರಾಧಿಕಾರ. ಈ ಗೋರ್ಮೆಂಟಲ್ಲಿ ನೂರು ನಮೂನಿ ಇದಾವೆ ಪ್ರಾಧಿಕಾರಗಳು, ಯಾವುದು ಯಾವ ರೀತಿ ಬೇಕಾದ್ರೂ ಬರ್ತಾ ಇರ್ತಾರೆ. ದಯವಿಟ್ಟು ನಿಮಗೆಲ್ಲ ಇಷ್ಟ ಆದರೆ, ಇಷ್ಟ ಅಂತಲ್ಲ, ನಿಮಗೆ ನಾನು ಮಾತಾಡೋದು ಹೌದು, ನಾನು ಕೂಡ ಒಬ್ಬ ಚಾಲಕನಾಗಿ ಅನುಭವಿಸ್ತಾ ಇದ್ದೀನಿ ಅಂತಂದರೆ ದಯವಿಟ್ಟು ಶೇರ್ ಮಾಡಿ. ನಮಸ್ಕಾರ. ಹಾಗೆ ಸರ್ಕಾರಕ್ಕೆ ನಾನು ಹೇಳ್ತಾ ಇದ್ದೀನಿ ನನ್ನ ಅಡ್ರೆಸ್ಸು. ಓ ಸಾರಿ, ಯಾರು ಅಂತ ಅವರು ಅಂದ್ಕೋಬೋದು, ಇವನು ಯಾರೋ, ಇವನ ಬಗ್ಗೆ ಏನು ಬೇಕಾದ್ರೂ ಮಕ್ಕ ಕ್ರಮ ತೊಗೊಳ್ಬೇಕು ಅಂದರೆ ದಯವಿಟ್ಟು ಮಾನ್ಯ ಕರ್ನಾಟಕ ರಾಜ್ಯ ಘನ ಸರ್ಕಾರದವರೇ, ನನ್ನ ಹೆಸರು ಶಶಿಧರ್ ದಳವಾಯಿ ಅಂತ. ನಾನು ಭಾರತ್ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಗ್ರೂಪ್ನ ಅಡ್ಮಿನ್ನು ಹಾಗೂ ಒಬ್ಬ ಸದಸ್ಯ, ಭಾರತ್ ಟ್ರಾನ್ಸ್ಪೋರ್ಟ್ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಗ್ರೂಪ್ನ ಸದಸ್ಯ. ನನ್ನ ಫೋನ್ ನಂಬರ್ ಬಂದುಬಿಟ್ಟು.